ಸಿಲಿಂಡರ್ ಸ್ಫೋಟದಿಂದ ಬೇಕರಿ ಸುಟ್ಟು ಕರಕಲು ಆಗೋಗಿದೆ. ಮುನವಳ್ಳಿ ಪಟ್ಟಣದಲ್ಲಿ ಸಂಭವಿಸಿದಂತ ಅವಘಡ ಇದು. Belagavi ಜಿಲ್ಲೆಯ ಸವದತ್ತಿ ತಾಲೂಕಿನ ಮುನವಳ್ಳಿ ಸಿಂಧೋಗಿ ಕೆಇಬಿ ಸರ್ಕಲ್ ಬಳಿ ಇರುವಂತಹ ಬೇಕರಿ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಸಾಮಗ್ರಿ ಸುಟ್ಟು ಕರಕಲಾಗಿ ಹೋಗ್ಬಿಟ್ಟಿದೆ. ವಿರೂಪಾಕ್ಷ ಎಂಬುವವರಿಗೆ ಸೇರಿರುವಂತಹ ಬೇಕರಿ ಬೆಳಗ್ಗೆ ಕೆಲಸ ಮಾಡುವ ವೇಳೆ ಸಿಲಿಂಡರ್ ಸ್ಫೋಟ ಆಗ್ಬಿಟ್ಟಿದೆ. ಸ್ಥಳಕ್ಕಾಗಮಿಸಿ ಬೆಂಕಿ ನಂದಿಸಿದೆ ಅಗ್ನಿಶಾಮಕ ದಳದವರು. ಸ್ಥಳಕ್ಕೆ ಸವದತ್ತಿ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ದೃಶ್ಯವನ್ನು ನೋಡ್ತಾ ಇದ್ರೆ ಎಷ್ಟು ಮಟ್ಟಿಗೆ ಸುಟ್ಟು ಕರಕಲಾಗಿ ಹೋಗಿದೆ ಅಂತ. ಬೆಳಗ್ಗೆ ಬಂದು ಕೆಲಸ ಮಾಡ್ತಿದ್ದಂಥ ಸಂದರ್ಭದಲ್ಲೇ ಈ ಒಂದು ಅವಘಡ ಸಂಭವಿಸಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಸದ್ಯ ಕೆಲಸ ಮಾಡ್ತಾ ಇದ್ದಂಥವರ ಕತೆಗೆ ಏನಾಗಿದೆ, ಜಾಸ್ತಿ ಜನ ಏನಾದರೂ ಇದ್ರ, ಅಕ್ಕಪಕ್ಕದಲ್ಲಿ ಯಾವುದಾದ್ರೂ ಬಿಲ್ಡಿಂಗ್ಗಳು ಇತ್ತ, ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ. ಏನು ಅಂದರೆ ಏನೂ ಉಳ್ಕೊಂಡಿಲ್ಲ, ಎಲ್ಲವೂ ಸುಟ್ಟು ಕರಕಲಾಗಿ ಹೋಗಿದೆ.
ಬೆಳಗಿನ ಜಾವ ಬೆಂಕಿ ಹತ್ಕೊಂಡಿದೆ.
ಏನು ಏನಾಗಿದೆ ಗೊತ್ತಿಲ್ಲ.
ಏನಾಗಿದೆ ಅಂತ ಇಲ್ಲಿ ಯು ಪಿ ಎಸ್ ಹತ್ರ ಬೆಂಕಿ ಹತ್ಕೊಂಡಿದೆ.
ಹಾಂ,
ಯು ಪಿ ಎಸ್ ಹತ್ರ ಹತ್ಕೊಂಡು ಪೂರ್ತಿ ಎಲ್ಲ
ಏ ನೀವು ನೀವು ನೋಡಿದ್ದು ಎಷ್ಟು
ನಾವು ನೋಡಿದಾಗೆಲ್ಲ ಐದುವರೆ ಮೇಲೆ ಐದು ಐದು ಬಂದು ಇಲ್ಲಿ ಬ ಸ್ನೇಹಿತರು ಬಂದು ಹೇಳುವಾಗ
ಐದುವರೆ. ನಿಮ್ಗೆ ಯಾರು ಹೇಳಿದ್ರೇನ್ರಿ? ಏನು ಎಷ್ಟು ಇದಾಗೈತಿ, ಲಾಸ್ ಆಗೈತಿ ನಿಮ್ಗೆ?
ಇಪ್ಪತ್ತೈದು ಏನೋ ಉಳಿದಿಲ್ಲ.
ಇಪ್ಪತ್ತೈದು ಲಕ್ಷ ಎಲ್ಲ. ಎಷ್ಟು ಇಪ್ಪತ್ತೈದು ಲಕ್ಷ ಅಂತ? ಇಪ್ಪತ್ತೈದು ಲಕ್ಷ ಪೂರ್ತಿ ಆಗೈತೋ ಎಷ್ಟು ನಿಮ್ಮದು?
ಎಲ್ಲ ಪೂರ್ತಿ ಬರ್ನ್ ಆಗೋಯ್ತು.
ಮತ್ತು ಅದಕ್ಕೆ ಏನಾರ ಇನ್ಶೂರೆನ್ಸ್ ಗಿನ್ಶೂರೆನ್ಸ್ ಏನಾರ ಮಾಡ್ಸಿದ್ರೆ?
ಏನು ಮಾಡ್ಸಿಟ್ಟಿಲ್ಲ.
ಏನೂ ಮಾಡಿಸಿಲ್ಲ.
ಬೆಳಗಿನ ಜಾವ ಬೆಂಕಿ ಹತ್ಕೊಂಡಿದೆ.
ಏನು ಏನಾಗಿದೆ ಗೊತ್ತಿಲ್ಲ.
ಏನಾಗಿದೆ ಅಂತ ಇಲ್ಲಿ ಯು ಪಿ ಎಸ್ ಹತ್ರ ಬೆಂಕಿ ಹತ್ಕೊಂಡಿದೆ.
ಹಾಂ,
ಯು ಪಿ ಎಸ್ ಹತ್ರ ಹತ್ಕೊಂಡು ಪೂರ್ತಿ ಎಲ್ಲ
ಏ ನೀವು ನೀವು ನೋಡಿದ್ದು ಎಷ್ಟು
ನಾವು ನೋಡಿದಾಗೆಲ್ಲ ಐದುವರೆ ಮೇಲೆ ಐದು ಐದು ಬಂದು ಇಲ್ಲಿ ಬ ಸ್ನೇಹಿತರು ಬಂದು ಹೇಳುವಾಗ
ಐದುವರೆ. ನಿಮ್ಗೆ ಯಾರು ಹೇಳಿದ್ರೇನ್ರಿ? ಏನು ಎಷ್ಟು ಇದಾಗೈತಿ, ಲಾಸ್ ಆಗೈತಿ ನಿಮ್ಗೆ?
ಇಪ್ಪತ್ತೈದು ಏನೋ ಉಳಿದಿಲ್ಲ.
ಇಪ್ಪತ್ತೈದು ಲಕ್ಷ ಎಲ್ಲ. ಎಷ್ಟು ಇಪ್ಪತ್ತೈದು ಲಕ್ಷ ಅಂತ? ಇಪ್ಪತ್ತೈದು ಲಕ್ಷ ಪೂರ್ತಿ ಆಗೈತೋ ಎಷ್ಟು ನಿಮ್ಮದು?
ಎಲ್ಲ ಪೂರ್ತಿ ಬರ್ನ್ ಆಗೋಯ್ತು.
ಮತ್ತು ಅದಕ್ಕೆ ಏನಾರ ಇನ್ಶೂರೆನ್ಸ್? ಮತ್ತೆ ಇಲ್ಲೇ ನಾವೇನ?
ಏನು ಹೇಳಕ್ ಹೋದಪ್ಪ ಅಂದ್ರೆ ಏ ಅಪ್ಪ, ನಾ ಅದಕ್ಕೆ ಬರಲ್ಲ ಅಂತ.